ಇವಾಗ ವೈಶಾಖಳ ನಿಜ ಮುಖ ಬಯಲಾಗಿದೆ. ಸೊ ಹೀಗಾಗಿ ವೈಶಾಖ ಏನೇ ಮಾಡಿದ್ರು ಈಗ ಯಾರು ನಂಬೋದಿಲ್ಲ ಸ್ವಸ್ಥರ ಮಟ್ಟಿಗೆ. ಯಾಕಂದ್ರೆ ರಾಮಾಚಾರಿ ಆಗಿರ್ಬೋದು, ಕಂಪ್ಲೀಟ್ ಮನೆಯವರಿಗೆ ವೈಶಾಖ ಕಂಪ್ಲೀಟ್ ಸತ್ಯವೂ ಕೂಡ ಗೊತ್ತಾಯ್ತು, ಅಕ್ಕೆ ಕೆಟ್ಟೆಂಗಸು ಅಂತ. ಈಗ ಲಾಸ್ಟ್ಗೆ ಕೋದಂಡನಿಗೂ ಕೂಡ ಗೊತ್ತಾಗೋಗಿದೆ. ಎಷ್ಟು ದಿವಸಗಳ ಕಾಲ ಕೋದಂಡ ಇವಳನ್ನ ಅಂದ್ರೆ ವೈಶಾಖನ ಸಪೋರ್ಟ್ ಮಾಡ್ಕೊಂಡೇ ಮಾತನಾಡ್ತಿದ್ದ. ಆದ್ರೆ ಈಗ ಕಂಪ್ಲೀಟ್ ಆಗಿ ಗೊತ್ತಾಗೋಯ್ತು ವೈಶಾಖ ಎಷ್ಟು ಕೆಟ್ಟವಳು, ಯಾವ ರೀತಿ ಎಲ್ಲ ಮಾಡಿದ್ಲು ಇಷ್ಟು ದಿವಸಗಳ ಕಾಲ ಅಂತ. ಸೊ ನೋಡಿ, ಮನೆಯವ್ರನ್ನ ಒಂದು ಪ್ರಾಣ ತೆಗೆಯೋಕೆ ಮುಂದಾಗಿರ್ತಾಳೆ. ಮನಸ್ಸು ಯಾವ ರೀತಿ ಇರ್ಬೋದು ಅಂತ ಯೋಚನೆ ಮಾಡಿ. ಒಂದು ಮನಸ್ಥಿತಿ ಸರಿ ಇಲ್ಲ, ಬರೀ ದ್ವೇಷ ಆಗಿರ್ಬೋದು, ಹಸು ಎಲ್ಲವನ್ನೂ ಕೂಡ ತುಂಬಿಕೊಂಡಿರುವಂತವಳು ವೈಶಾಖ. ಜೊತೆಗೆ ಮಾನ್ಯತೆ ಬೇರೆ ಸೇರ್ಕೊಂಡಿದ್ದಾಳೆ. ಸೊ ಹೀಗಾಗಿ ಇಬ್ಬರನ್ನ ಜೈಲಿಗೆ ಕಳಿಸುವ ತನಕ ಕಿಟ್ಟಿಗೆ ಒಂದು ರೀತಿಯಲ್ಲಿ ಸಮಾಧಾನ ಇರೋದಿಲ್ಲ. ಈಗ ರಾಮಾಚಾರಿಗೂ ಕೂಡ ಸತ್ಯ ಗೊತ್ತಾಗೋಯ್ತು. ಈಗ ರಾಮಾಚಾರಿಗೆ ಸತ್ಯ ಗೊತ್ತಾದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ? ವೈಶಾಖನ ಮನೆಯಿಂದ ಆಚೆ ಓಡಿಸ್ಬೇಕು. ಸೊ ಅದನ್ನೇ ಮಾಡಿದ್ದು ಇದೀಗ ರಾಮಾಚಾರ್ಯ. ತುಂಬಾ ಜನರಿಗೆ ಇಷ್ಟವಾಗುತ್ತೆ, ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ. ಈ ರೀತಿಯ ಒಂದು ಟ್ವಿಸ್ಟ್ ಬರುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಒಟ್ಟಿನಲ್ಲಿ ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡಿದ್ದಾರೆ. ನಿಮ್ಗೆ ಏನ್ ಅನ್ಸ್ತು? ಮತ್ತೆ ಅಂದ್ರೆ ವೈಶಾಖ ಆಚೆ ಬಂದಿದ್ದು ಸರಿ ಇದೆ ಅಲ್ವಾ? ರಾಮಾಚಾರ್ಯ ಸರಿಯಾದ ಕೆಲಸವನ್ನೇ ಮಾಡಿದ್ದಾನೆ. ವೈಶಾಖ ಬಣ್ಣ ಬಯಲಾಗುತ್ತಿದ್ದಂತೆ ವೈಶಾಖನ ಮನೆಯಿಂದ ಆಚೆ ಓಡಿಸ್ತಾನೆ. ನಂತರ ಕೋದಂಡನು ಕೂಡ ಸಪೋರ್ಟ್ ಮಾಡೋದಿಲ್ಲ. ಆಗ ವೈಶಾಖಗೆ ಫುಲ್ ಕೋಪ ಬರುತ್ತೆ. ಇಷ್ಟು ದಿವಸಗಳ ಕಾಲ ನನ್ನ ಒಂದು ಗಂಡ ಸಪೋರ್ಟ್ ಮಾಡ್ತದ, ಈಗ ನೋಡಿದ್ರೆ ಆತನಿಗೂ ಕೂಡ ಸತ್ಯ ಗೊತ್ತಾಗೋಯ್ತಿಲ್ಲ ಅಂತ ಕೋಪದಲ್ಲಿ ಇದೀಗ ಆಚಾರ್ಯರ ಒಂದು ಸತ್ಯ ಭಾಮನ ಒಂದು ಕೆಲಸದ ವಿಚಾರವನ್ನು ಕೂಡ, ಅಂದ್ರೆ ಸತ್ಯಭಾಮ ಒಂದು ವಿಷಯ ಮುಚ್ಚಿಟ್ಟಿದ್ರಲ್ಲ, ಅದನ್ನು ಕೂಡ ರಿವೀಲ್ ಮಾಡಕ್ಕೆ ಮುಂದಾಗಿದ್ದಾಳೆ.